ಅತ್ತೆ, ಯಾರೋ ಊರಿಂದ ಹೊಸಬ್ರು ಈ ಕರ್ನಾಟಕಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ಕನ್ನಡನೇ ಬರಲ್ಲ. ಕನ್ನಡದ ಗತಿ ಏನತ್ತೆ? ಏನಾಗಬೇಕು? ಕನ್ನಡನ ಉಳಿಸ್ಬೇಕು, ಅದಕ್ಕೇನು ಮತ್ತೆ ಮಾಡಬೇಕು?
ನನಗೊಂದು ಒಂದು ವಿಚಾರ ಗೊತ್ತು. ಏನು ಹೇಳ್ಬೋದು ಅಂತಂದರೆ, ಆಸ್ಟ್ರೇಲಿಯಾದಲ್ಲಿ ನಾನು ಇಷ್ಟು ವರ್ಷ ಇದ್ದೀನಲ್ಲ, ಅಲ್ಲಿ ನೋಡಿರೋದೇನು ಅಂತ ಅಂತಂದರೆ, ಎಲ್ಲಾದರೂ ಹೋಗು, ಯಾವುದಾದ್ರೂ ಯಾವ ಆಫೀಸ್ಗೆ ಹೋಗು, ಅಲ್ಲಿ ಅವರು ಆಸ್ಟ್ರೇಲಿಯಾದಲ್ಲೇ ಹುಟ್ಟಿ ಬೆಳೆದವರು ಆಸ್ಟ್ರೇಲಿಯನ್ಸ್ ಇರ್ತಾರಲ್ಲ, ಅವ್ರು ಇರ್ತಾರೆ.
ಹಾಂ ಅತ್ತೆ.
ಅವ್ರದ್ದು ಅವರು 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 ಮಾತಾಡೋ ಇಂಗ್ಲೀಷ್ ಬೇರೆ, ನಮ್ಮ ಇಂಗ್ಲೀಷ್ ಬೇರೆ. ಅವು ಅವರು ಥರ ನಾವು ಮಾತಾಡೋಕ್ಕೆ ಬರಲ್ಲ. ಎಷ್ಟು ಬೇರೆ ಬೇರೆ ದೇಶದಿಂದ, ಎಲ್ಲ ದೇಶದಿಂದನೂ ಬಂದಿರೋ ಜನ ಆ ಊರಲ್ಲಿದ್ದಾರೆ ಆಸ್ಟ್ರೇಲಿಯಾದಲ್ಲಿ. ಅಲ್ಲಿ ನೀನು ಎಲ್ಲಿ ಹೋದ್ರೂ ಅಲ್ಲಿ ಆ ಫ್ರಂಟು ಇದರಲ್ಲಿ ರಿಸೆಪ್ಷನಿಸ್ಟ್ ಆಗಿರ್ಬೋದು, ಅಡ್ಮಿನ್ ಸ್ಟಾಫ್ ಆಗಿರ್ಬೋದು, ಅಲ್ಲೆಲ್ಲ ಬರೀ ಆಸ್ಟ್ರೇಲಿಯನ್ಸೇ ಇರ್ತಾರೆ. ಅದರಿಂದ ಒಂದು ಅರ್ಥ ಆಗೋದೇನು ಅಂತಂದರೆ, ಅವರು ಅವ್ರ ಕಲ್ಚರ್ನ, ಅವರು ಭಾಷೆನ ಅವರು ಇಂಪಾರ್ಟೆನ್ಸ್ ಕೊಡ್ತಾರೆ, ಅವ್ರ ಜನಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ನಾವು ನಮ್ಮಂಥ ಈಗ ನೋಡು, ಫಾರಿನಿಂದ ಇನ್ನು ಕರ್ನಾ ನಮ್ಮ ಇಂಡ್ಯಾದಿಂದನೇ ತುಂಬ ಜನ ಡಾಕ್ಟರ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಅವರೆಲ್ಲರೂ ಡಾಕ್ಟರ್ಸು ಆ ಒಳಗಡೆ ಕೆಲಸ ಮಾಡ್ತಾರೆ. ಇನ್ನು ಬೇರೆ ಬೇರೆ ಸ್ಟಾಫು, ದೊಡ್ಡ ದೊಡ್ಡ I T ಜಾಬ್ನವರೆಲ್ಲರೂ ಅವರೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದರೆ ಫ್ರಂಟ್ ರೋನಲ್ಲಿರೋರು ಯಾರಿದ್ರು ಅವರು ಮೇಯ್ನ್ಲಿ ಆಸ್ಟ್ರೇಲಿಯನ್ಸ್ ಇರ್ತಾರೆ. ಆಮೇಲೆ ಪೊಲಿಟಿಷಿಯನ್ಸ್ ಅವರು ಆಸ್ಟ್ರೇಲಿಯನ್ಸೇ ಇರ್ತಾರೆ. ಆಮೇಲೆ ಪೊಲೀಸ್ ಅವರು ವೆರಿ ರೇರ್, ನಮಗೆ ಕ ಸಿಗೋದು ಭಾಳ ತುಂಬ ವಿರಳ, ಬೇರೆ ದೇಶದವ್ರು ಬಂದು ಅಲ್ಲಿ ಪೊಲೀಸ್ ಆಗಿರೋರು. ಆಮೇಲೆ ಲಾಯರ್ಸ್ ಅವರು ಅಷ್ಟೇ, ನಮಗೆ ಸಿಗೋದು ತುಂಬ ವಿರಳ. ಅದೇ ಬೇಕಾದರೆ ಅಕೌಂಟೆಂಟ್ಸ್ ಸಿಗ್ಬೋದು, ಈ ಕ್ಲೀನರ್ಸು, ಇದು ಅಂಥದ್ದಿಂಥ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ತಾರೆ. ಈ ದೊಡ್ಡ ದೊಡ್ಡ ಕೆಲಸನೂ ಮಾಡ್ತಾರೆ ಬಂದಿರೋರು. ಬಟ್ ಈ ಥರದ್ದೇನೇನಿದೆ ಕಮ್ಯುನಿಟಿಗೆ ಟಚ್ ಆಗೋವಂಥ ಪೋಸ್ಟ್ಗಳು, ಈಗ ಪೊಲಿಟಿಷಿಯನ್ಸು ಕಮ್ಯುನಿಟಿಗೆ ಗೌರ್ಮೆಂಟ್ಗೆ ಕನೆಕ್ಷನ್ ಇರೋವಂಥದ್ದು. ಆಮೇಲೆ ಈಗ ಒಂದು ಆಫೀಸ್ಗೆ ಹೋಗ್ತೀವಿ, ಅಲ್ಲಿ ಫಸ್ಟ್ ರೋನಲ್ಲಿ ಇರೋರು ಅವರೇ, ರಿಸೆಪ್ಷನಿಸ್ಟು, ಅಡ್ಮಿನ್ ಸ್ಟಾಫು ಅವರೆಲ್ಲ ಅವರೇ. ಅದರಿಂದ ಅರ್ಥ ಆಗೋದೇನು ಅಂತಂದರೆ, ನಮಗೆ ಅವರು ಅವ್ರ ಭಾಷೆಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ಅದು ಉಳಿಯುತ್ತೆ. ಇಲ್ಲಿ ನಮ್ಮಲ್ಲೇನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ನೀನು ನೋಡ್ಬೋದು ಎಷ್ಟೊಂದು ದೊಡ್ಡ ದೊಡ್ಡ ಕಂಪ್ನಿಗಳು ಬಂದಿದೆ. ಯಾರಪ್ಪ ನಿನಗೆ ಕರೆದು ಕನ್ನಡದ ಹುಡುಗಿ, ಕನ್ನಡದವ್ರು ಬಂದಿದೆ ಇದ್ದಾರೆ, ಅವ್ರಿಗೊಂದು ಕೆಲಸ ಕೊಡೋಣ, ಏನು ಬೇಡ ಸಣ್ಣ ಕೆಲಸನೇ ಕೊಡಿ ಅಂತ ಕೇಳೋದು ನಾನು. ಸಣ್ಣ ಸಣ್ಣ ಕೆಲಸ ಏನೋ ರಿಸೆಪ್ಷನಿಸ್ಟ್ ಕೆಲಸ ಕೊಡ್ಬೋದು, ಆಮೇಲೆ ಗೇಟ್ ಕೀಪರ್ ಕೆಲಸ ಕೊಡ್ಬೋದು, ಸೆಕ್ಯೂರಿಟಿ ಕೆಲಸ ಕೊಡ್ಬೋದು. ಅದಕ್ಕೂ ಬೇರೆ ಭಾಷೆ ಮಾತಾಡೋರ್ನೇ ಇಟ್ಟಿರ್ತಾರೆ ಎಲ್ಲಾದರೂ ಹೋಗಿ ನೋಡಿದ್ರೆ ನೀನು. ನಾನು ಏನು ಬೇಡ, ಸಿಂಪಲ್ ಆಗಿರೋದು ಸಣ್ಣ ಆಫೀಸ್ಗೆ ಹೋಗಿ, ಇದೇ ರೋಡಲ್ಲಿ, ನಮ್ಮ ರೋಡಲ್ಲಿ ಹೋಗಿ ಎಲ್ಲಾದರೂ ಹೋಗಿ ಕೇಳು, ಹಾಂ ಹಾಂ how can I, what can I do for you ಹಿಂಗೆ ಅಂತಾರೆ. ಅದು ಬೇಕಿಲ್ಲ ಅಲ್ಲಿ. ಅದ್ರ ಬದಲಿಗೆ ಕನ್ನಡದವ್ರನ್ನ ಇಟ್ಟರೆ ಕನ್ನಡ ಉಳಿಯುತ್ತೆ, ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಸಣ್ಣ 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 ಕೆಲಸನೇ ಕೊಡ್ರಪ್ಪ. ನಮ್ಮ ಕನ್ನಡದವ್ರು ಕಡಿಮೆ ಏನಲ್ಲ, ಚೆನ್ನಾಗಿ ಓದಿದ್ದಾರೆ, ಒಳ್ಳೊಳ್ಳೆ ಸಂದ ಅವರು ಈ ಊರಲ್ಲಿ ಇರೋದು ಬೇಡ ಅಂತೇಳಿ ಹೋಗಿ ಬೇರೆ ಬೇರೆ ದೇಶದಲ್ಲಿದ್ದಾರೆ.
ಅದು ನಾವು ನೋಡ್ಬೋದು. ಆದರೆ ಕನ್ನಡ ಉಳಿಸ್ಬೇಕು ಅಂತಂದರೆ ಫಸ್ಟು ನಾವು ಸರಿಯಾಗಿ ಕನ್ನಡ ಮಾತಾಡಬೇಕು, ನಮ್ಮ ಮಕ್ಳಿಗೆ ಕನ್ನಡ ಹೇಳ್ಕೊಡ್ಬೇಕು, ಆಮೇಲೆ ಕನ್ನಡ ಶಾಲೆಗಳನ್ನ ಡೆವಲಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಿನಗೆ ತಗೋ, ಯಾರೇನು ಬೇಡ, ನಮ್ಮ ಮನೆಯಲ್ಲೇ ಬೆಳೆದಿರೋ ಹುಡುಗಿ ಕನ್ನಡ ಚೆನ್ನಾಗಿ ಮಾತಾಡ್ತೀಯ, ಆದರೆ ಕನ್ನಡ ಓದು ಬರುತ್ತಾ? ಆಗಲೇ ಆರನೇ ಕ್ಲಾಸ್ ತಾನೆ ನೀನು, ಆ ಟೀಚರ್ಗೆ ಬೈಬೇಕು ನಾವು ಹೋಗಿ. ಕನ್ನಡ ದೇಶದಲ್ಲಿದ್ದು ನಮ್ಮ ಕನ್ನಡ ಮಕ್ಕಳಿಗೆ ಕನ್ನಡ ಕಲಿಸ್ತಾ ಇಲ್ಲ. ನಿಮ್ಗೆ ಇಂಗ್ಲೀಷು ಚೆನ್ನಾಗಿ ಬರಲ್ಲ, ಹಿಂದಿನೂ ಚೆನ್ನಾಗಿ ಬರಲ್ಲ, ಸಂಸ್ಕೃತ ಬರೋದೇ ಇಲ್ಲ, ಕನ್ನಡ ಅಂತೂ ಬರೋದಿಲ್ಲ. ನಿಮ್ಮ ಮತ್ತೆ ನಿಮ್ಗೆ ಏನು ಕಲಿತಿದ್ದೀರ ನೀವು? ಇಷ್ಟೊಂದು ಫೀಸೆಲ್ಲ ಕಟ್ಟಿ ಏನು ಕಲಿಸ್ತಾ ಇದ್ದಾರೆ ಅವರು? ನೀನು ಸ್ಪಷ್ಟವಾಗಿ ಒಂದು ನಾನು ಹೇಳೋದನ್ನು ಈಗ ಇಷ್ಟೊಂದು ಹೇಳಿದ್ನಲ್ಲ, ನಾನು ಹೇಳಿದ ಒಂದು ಸೆಂಟೆನ್ಸ್ ಪಕ್ಕ ತಪ್ಪಿಲ್ದಂಗೆ ಬರೆದು ತೋರಿಸು ನೋಡೋಣ. ನಿಮ್ಮ ಸ್ಕೂಲಲ್ಲಿರೋ ಎಲ್ಲ ಮಕ್ಕಳು ಬರಿಬೇಕು. ಎರಡನೇ ಕ್ಲಾಸಿನ ಮಗುಗೆ ಕನ್ನಡ ಪೇಪರ್ ಓದೋದಕ್ಕೆ ಬರಬೇಕು, ಆವಾಗ ಕನ್ನಡ ಕಲಿಸಿದ್ದಾರೆ ಅಂತ ಅರ್ಥ. ಸುಮ್ಮನೆ ಫೀಸ್ ಇಸ್ಕೊತಿದ್ದಾರೆ ವಿನಃ ಯಾರು ಕನ್ನಡ ಹೇಳ್ಕೊಡ್ತಾ ಇಲ್ಲ ಸರಿಯಾಗಿ. ಸೊ ಈ ಕನ್ನಡನ ಉಳಿಸು ಅಂದರೆ ಎಲ್ಲಿಂದ ಆಗುತ್ತೆ? ಹಾಂ, ಎಲ್ಲಿದೆ? ಎಲ್ಲಿ ಹೋದ್ರೂ ಗೌರ್ಮೆಂಟ್ ಆಫೀಸ್ಗಳಿಗೆ ಹೋಗು, ಅಲ್ಲಿ ಇರ್ತದಷ್ಟೇ ಕನ್ನಡ ಕನ್ನಡ ಅಂತ ಹೇಳ್ತಾರಷ್ಟೇ. ಎಲ್ಲ ಕಡೆ ಅಷ್ಟು ನಡೆಯುತ್ತೆ ಅಂತ ಕನ್ನಡನ ಅಷ್ಟು ಪಾಲಿಸ್ತಿದ್ದಾರೆ ಅಂತ ನನಗಂತೂ ಅನಿಸೋದಿಲ್ಲ. ಅದರಲ್ಲೂ ಬೆಂಗಳೂರಲ್ಲೆಲ್ಲ ಈ I T ಕಂಪ್ನಿಗಳೆಲ್ಲ ಬಂದಮೇಲೆ ಎಲ್ಲ ನಾಶ ಆಗೋಗ್ಬಿಟ್ಟಿದೆ. ಅದೇನಾಗುತ್ತೋ ಗತಿ ಭಗವಂತ. ಅವ್ರು ಪೊಲಿಟಿಷಿಯನ್ಸ್ ಆಗಿರೋರು ಈಗಿರೋರೆಲ್ಲ ಯೋಚನೆ ಮಾಡಬೇಕು, ದೊಡ್ಡ ದೊಡ್ಡವ್ರು ನಮ್ಮಂಥವ್ರು ನಿಮ್ಮಂಥವ್ರು ಯೋಚನೆ ಮಾಡ್ಬೇಕು, ಮಕ್ಳಿಗೆ ಕನ್ನಡ ಕಲಿಸ್ಬೇಕು ಅಂಥದ್ದೆಲ್ಲ. ಅದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ದೇವ್ರಿಗೆ ದೇವರೇ ಗತಿ ಅನ್ಬೇಕು. ಅಟ್ಲೀಸ್ಟ್ ನಾವು ಕಲಿಯೋಣ, ಕಲಿಸೋಣ. ನಿನಗೆ ಎಷ್ಟು ನಿನಗೆ ಕನ್ನಡ ಬರುತ್ತೋ ನೀನು ನಿನಗೆ ಗೊತ್ತಿರೋರಿಗೆ ಕನ್ನಡ ಕಲಿಸು, ಆಯಿತಾ? ಕ ಮಕ್ಕಳಿಗೆ ನಿನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಚೆನ್ನಾಗಿ ಬರಲಿಲ್ಲ ಅಂದರೆ ನೀನು ಚೆನ್ನಾಗಿ, ನಾನು I think ನೀನು ಬರುತ್ತೆ ಸ್ವಲ್ಪ ಪರವಾಗಿಲ್ಲ, ಹಿಂದಿನೂ ಇದೆಲ್ಲ ಬರಿತಿದ್ದೆ, ಆದರೂ ತಪ್ಪು ಮಾಡ್ತೀಯ. ತಪ್ಪಿಲ್ದಂಗೆ ಓದೋದನ್ನು ಕಲಿ, ಕನ್ನಡ ಬುಕ್ಸ್ ಓದು, ಹಾಂ, ಲೈಬ್ರರಿಗೆ ಹೋಗು, ತೊಗೊಂಬಾ, ಓದು. ಇನ್ನು ನಿನ್ನ ಬು ಮೊಬೈಲಲ್ಲೇ ಇರುತ್ತೆ ಕನ್ನಡ ಕಲಿಯೋದೆಲ್ಲ. ಎಷ್ಟೊಂದು ಆ್ಯಪ್ಸ್ ಇದೆ. ಒಬ್ರು ಯಾರೋ ನಮ್ಮ ಫ್ರೆಂಡ್ ಒಬ್ರು ಆ್ಯಪ್ ಮಾಡಿದರು, ಕ ಅವ್ರವ್ರ ಮಾತೃಭಾಷೆ ಕಲಿಯೋದು ಅಂತ. ಆ ಆ್ಯಪ್ ಬೇಕಾದ್ರೆ ನಿಂಗೆ ಶೇರ್ ಮಾಡ್ತೀನಿ, ಅದನ್ನು ಓದು, ಚೆನ್ನಾಗಿ ಕನ್ನಡ ಕಲಿಸು. ನಾವು ಉಳ್ಸೋಣ ಫಸ್ಟು, ಆಮೇಲೆ ಬೇರೆಯವ್ರು ಉಳಿಸ್ತಾರೋ ಬಿಡ್ತಾರೋ ಆಮೇಲೆ ನೋಡ್ಕೊಳ್ಳೋಣ, ಆಯಿತಾ? ಓಕೆ, ಟೈಮ್ ಆಯ್ತು, ಮಲಗೋಣ. Good night.